ಆಗಲಿ ಜಯಮ್ಮ ಇಷ್ಟು ದಿನ ಬಾತ್ರೂಮ್ನಾಗ ಹೋಗ್ತಿದ್ದಳು, ಇವತ್ತು ಯಾಕ ಸಂಬಿಡ್ಕೊಂಡು ಬತ್ತಾಳಲ್ಲ ಲಸ್ಮಕ್ಕು? ಆ ಯಾಕ ಸಂಬಿಡ್ಕೊಂಡು ಅಡ್ಡಾಡ್ತಾ ಇದ್ದಾಳೆ? ಹ್ಞೂ, ಎಂದು ಸೊಂಬು ಪಂಪು ಹಿಡ್ಕೊಂಡು ಹೋಗ್ತಿರ್ಲಿಲ್ಲ ಹೊರ್ಗಡಿಕ್ಕಿ. ಹ್ಞೂ, ಯಾಕ? ಓಹೋ, ನಿಂಗಜ್ಜಾಯ್ ವಾಸದದ. ಹ್ಞೂ, ವಾಸ ತಂಡವಳೇನಾ? ಅದಕ್ಕೆ ಹ್ಞೂ ಹಿಡ್ಕೊಂಡು ಓಡಾಡ್ತಾ ಇರೋದು ತೋರಿಸಕ್ಕೆ. ಹ್ಞೂ, ಓ ಅವಾಗಲೇ ಹಿಡ್ಕೊಂಡು ಹೋದ್ಲು. ನಾನು ಹತ್ತೊಂದು ಪಟ್ಟು ಹೋದ್ಲು ಹಿಡ್ಕೊಂಡು ಭಾಗ್ಯಮ್ಮರ ಮನೆ ಕಡಿಕೆ. ನಾನು ಯಾಕೆ ಹೋಗ್ತಾಳೆ ಹೊರ್ಗಡೆ ಪರ್ಗಡಿಕೆಲ್ಲ ಹೋಗ್ತಾಳೇನೋ ಅನ್ಕಂಡು ವಾಸ ತಂಬದ್ ನಾನು ಗೆಸ್ ಮಾಡಲಿಲ್ಲ. ಓಹೋ, ವಾಸ ಶಂಬಕ್ಕಿ. ಸುಮ್ಕಿರು, ಹ್ಞೂ ಮಾತಾಡ್ಸೋದು ಬೇಡ. ಇನ್ನು ಇತ್ತೊಂದು ಬೀದಿ ಹೋಗ್ತಾ ಇದ್ದಾಳೆ ತಕೊಂಡು. ಹ್ಞೂ, ಅತ್ಲ ಭಾಗ್ಯಮ್ಮರ ಮನೆ ಕಡೆಗೆ ತೋರಿಸ್ಕೊಂಬಂದವಳೆ, ಇನ್ನು ಇಲ್ಲಿ ಶಾಂತಮ್ಮರ ಮನೆ ಕಡೆಗೆ ಹೋಗ್ತಾಳೆ. ಹ್ಞೂ, ಅಲ್ಲಿ ತೋರ್ಸಕ್ ನೋಡಮ್ಮರ ರಬ್ಬರ್ ಚೆಂಬೇನಿದೆ. ಇಲ್ಲಿ ಇತ್ತು ಹೋಗ್ತಾ ಇದ್ದಾಳೆ. ಹ್ಞೂ, ಇಲ್ಲಿ ಗೌರಮ್ಮರ ಮನೆ ಕಡೆಗೆ ಹೋಗ್ತಾ ಇದ್ದಾಳೆ ಗೌರಮ್ಮ ತೋರ್ಸಕ್ಕೆ. ಇವಳ್ದೊಂಥರ ವಿಚಿತ್ರ ಕಣ ನಮ್ಮ ಕೇರೆಗೆ ಅಲ್ವೇ? ಯಾತನ ತಾಂಡ್ರಿ ಹೆಂಗಾಗುತ್ತಪ್ಪ ಇವಳಿಗೆ, ಸಿರಿ ಆಗುತ್ತಲ್ಲಿ. ಯಾತನ ಒಂದು ರಬ್ಬರ್ ಹತ್ತು ರೂಪಾಯಿ ರಬ್ಬರ್ ಚೆಂಬ್ ತಾಂಡ್ರು ತೋರ್ಸ್ಕೊಂಡು ಓಡಾಡ್ತಾಳಲ್ಲ ಲಸ್ಮಕ್ಕ. ಹ್ಞೂ, ಮತ್ತೆ ಏ ಜೇಕಯ್ಯ ಒಂದು ಈಟು ಹೊಸ ಚೆಂಬ್ ತಾಂಡೇ ಅನ್ಬೇಕು, ನೋಡ್ಬೇಕು ಅವಳನ್ನ. ಏ ಅವು ಇವು ಇದ್ದು ಎಲ್ಲ ಹಾಕ್ತಿ ನಾನು. ಹ್ಞೂ, ಮತ್ತೆ ನನಗೆಲ್ಲ ಕೊಳೆ ಪಳೆ ಆಗಿರಬಾರ್ದು, ನನಗೆಲ್ಲ ಚೆನ್ನಾಗಿರ್ಬೇಕು. ಅಯ್ಯೋ ಅಯ್ಯೋ, ನೋಡ್ಬೇಕು ಇವಾಗ. ಒಂದು ಈಟ್ ಜಕ್ಕಯ್ಯ ಅಂದ್ರೆ ಸಾಕು ನಾನು ಇವಾಗ. ಹ್ಞೂ, ಬಂದ್ಬಿಡ್ತಾಳೆ ಮಾತಾಡಿಸ್ತಿಲ್ಲತ್ತಿ ಸುಮ್ಕೆ ಹೋದ್ಲು. ಹ್ಞೂ, ಮತ್ತೆ ಯಾತನ ತಾಂಡ್ರಿ ಸಿರಿ ಹತ್ತು ರೂಪಾಯಿ ಯಾತನ ತಾಂಡ್ರನ್ನ ಯಾರ್ಗನ ನಾಲಾರಿ ತೋರ್ಸಿರೇನಿ. ಅತ್ಲಾಗ ಇತ್ಲಾಗೆ ಅವ್ರ ಮಂತಕ್ಕೆ ಇವ್ರ ಮಂತಕ್ಕೆ ಇಟ್ಕೊಂಡು ಹೋದ್ರೇನೆ ಸಿರಿ. ಹ್ಞೂ, ಸುಮ್ಮನೆ ನೋಡೋಣ. ಹ್ಞೂ, ಬಾರೆ ಪುಟ್ಟಮ್ಮ, ಅಲ್ಯಾಕೆ ನಿನ್ಕಂಡೆ? ನಿಮ್ಮನೆ ಬಂದಿದ್ವಿ ಅಲ್ಲೇ ಶಂಭು. ಶಂಭು ಯಾತ್ರ ಶಂಭು? ಆ ಯಾತ ಶಂಭು ಅಂತೀಯ? ಏ ನಿಮ್ಮ ಮನೆ ಕಡಿಕೆ ಅವಾಗ್ಲೇ ಜಯ್ಯಂ ಶಂಭು ತಂದಿದ್ಲಲ್ಲ, ನಿಮ್ಮಂತಕ್ಕೂ ತಂದಿದ್ಲೇನೋ ತೋರ್ಸಕ್ಕೆ ಅಂತ. ಏ ತಾಕೊಂಬಂದಿದ್ಲಮ್ಮ. ಹ್ಞೂ, ನಾನು ಜಯಮ್ಮ ವಾಸದೇನೆ ಶಂಭು ಅಂತಂದೆ. ಹ್ಞೂ, ಮತ್ತೆ ಯಾತಿತ್ರ ಪ್ಲಾಸ್ಟಿಕ್ನವೆಲ್ಲ ಇದ್ವು, ಎಲ್ಲ ಕೊಟ್ಬಿಟ್ವಿ, ಎರಡು ತಕ ಬಿಟ್ಟೆ. ಹ್ಞೂ, ನನಗೆ ಸೊಂಬು ಲೋಟ ಎಲ್ಲ ಚೆನ್ನಾಗಿರ್ಬೇಕು, ತಿಕ್ಕ ತೊಳ್ಕೊಂಬ ಸೆಂಬಾಗ್ಲಿ ಮಕ ತೊಳ್ಕೊಂಬ ಸೆಂಬಾಗ್ಲಿ ನನಗೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಹೇಳ್ತಿದ್ಲು. ತಂದಿದ್ಲು ನಮ್ಮಂತಕ್ ತಂದು ತೋರಿಸಿಳು. ಹ್ಞೂ, ಅರೇಣ್ ಕಮರ್ ಮಂತಕ್ ತಂದು ತೋರಿಸಿಳು. ಹಿಂಗೆ ಎಲ್ಲಾರ ಮಂತಕ್ಕೂ ಏಕ ತೋರಿಸ್ಕೊಂಬಂದ್ಲು. ಹ್ಞೂ, ಇನ್ನ ಇತ್ತು ಹೇಳ್ತಾಡಿ ಗೌರಮ್ಮರ ಮನೆ ಕಡಿಗೆ ಹೋಗ್ಯಾವಳಿ. ಹ್ಞೂ, ಇನ್ನು ಗೌರಮ್ಮರ ಮನೆ ಕಡಿಗೆ ತಾಂಡೋಗ್ತಾ ಇದ್ದಾಳೆ. ಹ್ಞೂ, ತಾಂಡೋದ್ಲ ಮೇಗ್ಲಾಗ್ಲ ಬತ್ತಾಳಿ. ಹ್ಞೂ, ಇನ್ನು ಇತ್ಲಾಗ ಒಂದು ಪಟ್ ಐತಿ, ಇತ್ಲಾಗೆ ಮಂಜಕ್ಕರ ಮನೆ ಕಡೆಗೆ ಒಂದು ಪಟ್ಟು ತಾಂಡೋಗ್ತಾಳೆ. ಏ ಬಂದ್ಲು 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 ಕಣೇ ಲಸ್ಮಕ್ಕ. ಏನ್ ಜಕಯ್ಯ ಶಮ್ ತಕೊಂಡು ಎಲ್ಗ ವಾಲ್ಟೆ ಹೊರ್ಗಡೆಗೆ ಹೋಗಿದ್ದೆ? ಏ ಇಲ್ಲಪ್ಪ, ಏ ತಗಿ ನಾವೆಲ್ಲ ಹೋಗ್ತೀವಿ ಹೊರ್ಗಡಿಕೆ. ಅಯ್ ನಮ್ಮ ಮನೆ ಬಾತ್ರೂಮ್ ಇಲ್ವೇನಿ? ಹ್ಮ್, ಲಸ್ಮಕ್ಕ ಒಬ್ಳು ಕಂಡು ಕೊಟ್ಟು ಕೇಳ್ತಾಳೆ, ನಾನೇನು ಸಮ್ ತಗೊಂಡು ಹೊರ್ಗಡೆಗೆ ಹೋಗಿದ್ನಿ, ನಾನು ಎಲ್ಲಿಗೆ ಹೋಗಿಲ್ಲ, ವಾಸ ತಾಂಡಿದ್ನಾ. ಅದಕ್ಕೆ ಇವಳು ಗೌರಮ್ಮ ತಾಂಪ್ನೆಂಬಳ, ಅದಕ್ಕೆ ಬಾರೆ ಗೌರಮ್ಮ ತ ಬಂದವಂತ ತೋರ್ಸನಂತ ಹೋದೆ, ಅವಳು ಬೇಡ ಅಂದ್ಲು. ನಾನು ಲಸ್ಮಕ್ಕ ಅವಾಗ್ಲಿಂದನ ಮಾತಾಡ್ಸೋಣ ಅನ್ಕಂಡ್ವಿ. ಏ ಬಿಡೆ, ಎಲ್ಲ ಹೊರ್ಗಡೆಗೆ ಹೋಗ್ತಾಳೇನೋ ಸಮ್ ತಕೊಂಡು ಅಂತ ಸುಮ್ಮನಾದ್ವಿ. ಹ್ಮ್, ಸಮ್ ತಕೊಂಡು ಗೌರಮ್ಮ ಅಂತ ತೋರ್ಸಕ್ ತಗೊಂಡೋಗಿದ್ದೆ. ಏ ಅವಳು ಅವತ್ತ ಅಂದ್ಲ, ಅದಕ್ಕೆ ಬಂದಿದ್ವಲ್ಲ ಸೆನಕ್ಕಿದ್ವು, ಅದಕ್ಕೆ ಅವಳು ತಾಂತಾಳೇನೋ ಅಂತ ಕರಿಯನಂತ ಹೋಗಿದ್ದೆ ಅಷ್ಟೇ. ಹಂಗೆ ತೋರಿಸ್ದಂಗಾಗುತ್ತೆ, ಸೆನಕ್ಕಿದ ಕಣೆ ಕ್ವಾಲಿಟಿ ಅಂತ ಹೇಳಿ ತೋರ್ಸೋಣಂತ ತಗೊಂಡೋಗಿದ್ದಿ. ಹ್ಞೂ ಏನು ಹೋದ್ನೆ ಸುಡ್ಗಡ ಯಪ್ಪ. ಹ್ಞೂ ಹೊಸ ಚೆನ್ನಾಗೈತಿ ಸೊಂಬು. ಏ ಭಾಳ ಚೆನ್ನಾಗೈತಮ್ಮ ಚೊಂಬು. ಹ್ಞೂ ಎಷ್ಟು ಚೆನ್ನಾಗೈತೆ ಹಂಗೇನು. ಹ್ಞೂ ಎಷ್ಟು ಕೊಟ್ಟೆ ಜಕಯ್ಯ? ಏ ನಮ್ಮಂತ ಕೊಟ್ಟು ಅಂತ ಇಂಥ ದೊಡ್ಡ ಪ್ಲಾಸ್ಟಿಕ್ಕಿಂದು ಇತ್ತು, ಎಲ್ಲ ಕುಡುಕಿದ್ದೆ. ಹ್ಞೂ ಎಲ್ಲ ಒಂದು ಸೀಲ್ದಕ್ಕೆ ಹಾಕಿ ತೆಗ್ದಿಕ್ಕಿದ್ನ ಬಂದಿದ್ರು, ಕೊಟ್ಟು ಎರಡು ತಕಂಡು. ಹ್ಞೂ ನಮಗೆ ಇಲ್ಲೋಡು ಮಕ ತೊಳ್ಕೊಂಬ ತಮ್ಮ ಚಂಬಾಗ್ಲಿ, ಚಿಕ್ಕ ತೊಳ್ಕೊಂಬ ಚಂಬಾಗ್ಲಿ ಎಲ್ಲ ಅಚ್ಚುಕಟ್ಟಾಗಿರ್ಬೇಕು ಲಸ್ಮಕ. ಹ್ಞೂ ಏನೋ ಒಂದಿಟ್ಟು ಗಬ್ಬಾದ್ರೆ ನಾನು ಇಕ್ಕೆಮಲಂ ತಾಯಿ ತೆಗ್ದು ಬಿಸಾಕ್ಬಿಡ್ತೀನಿ, ಹೊಸ ತಕೊಬಿಡ್ತೀನಿ. ಏನ ಮನೆ ಮಸ್ತಾಗಿದ್ವು ಒಂದು ಬಣ್ಣ ಹೊಡೆದಿರೋ ಡಬ್ಬಿ. ಹ್ಞೂ ಕೊಡ್ತಿದ್ದೆ ತಿರಾನ. ಅಯ್ಯಯ್ಯಪ್ಪ ಅಯ್ಯಮ್ಮ, ನಾವಂತ ಅಯ್ಯಮ್ಮ ನಮ್ಮ ಹುಡುಗ ಮುಟ್ಟಲ್ಲ, ನನ್ನ ಸಶ್ ಮುಟ್ಟಲ್ಲ ಅಂತ ಬಣ್ಣ ಹೊಡೆದಿರೋ ಡಬ್ಬಿ ನಾವು ಮುಟ್ಟೋದೇ ಇಲ್ಲ ತಾಯಿ, ನಮ್ಗೆ ಇಂಥವೇ ಆಗಬೇಕು. ಹ್ಞೂ ಇಲ್ಲಾಂದ್ರೆ ಜಗ್ಗಾಗಬೇಕು, ಇಂಥ ಶಂಬಾಗಬೇಕು. ಅಯ್ಯೋ ನಾವಂತದ್ರ ತೊಳ್ಕೊಂಬಲ್ಲಮ್ಮ ತಾಯಿ. ಏ ನಾವೇನಿಲ್ಲಮ್ಮ, ಎಂಥದ್ರಾಗಾದ್ರೂ ತೊಳ್ಕೊಂತೀವಿ. ಹಾಂ ಈ ಹಂಗನ ಇರ್ಲೇಳು ಶಂಬೆ, ನಾವೇನು ಬಣ್ಣ ಹೊಡೆದಿರೋ ಡಬ್ಬಿಗಳು ಅವನು ಸೋಪಾಕಿನ ತಿಕ್ಕೊಂಡು ಅದ್ರಾಗೆ ನಾವಿಂಥ ಸೊಂಪು ಪಂಬು ಎಲ್ಲ ತಾಮಕ್ ಹೋಗಲ್ಲ. ಹಾಗಾಗಿ ಜಯಕ ಇನ್ನು ಇಲ್ಲೇ ನಿಂತ್ಕೊಂಡಳು ಶಂಬಿಡ್ಕೊಂಡು. ಹ್ಞೂ ಇರ್ಲಿಲ್ವೇನ ಶಂಬು ತಕೊಂಡವಳು ಜಯಕ್ಕ ಅಲ್ವೇನೆ? ಏ ಮಸ್ತವಿದಾವೆ ನಮ್ಮ ವಾಳೆ ಹಾಕಿದಂಗೆ ಇಕ್ಕೆಮಲ್ಲ ನಾವು ಹೊಸ ತಾಮದು. ಆ ಅವತ್ ಮತ್ತೆ ಒಂದೇ ಒಂದಿಲ್ಲ ಕಣಿ, ಎಲ್ಲ ಹೊಡ್ದವೆ ಅಂತ ತಾಯಿಸ್ಕೊಳೋದೆ ನಮ್ಮ ಮನೆಯಾಗೆ. ಹಾಂ ಹೇಳತ್ತ. ಹ್ಞೂ ಅವತ್ ಗಮಾಗೆ ನಮ್ಮ ಮನೆಯಾಗೆ ಒಂದೇ ಒಂದು ಚೆಂಬಿಲ್ಲ ಕಣೆ ಅಂತ ಇಸ್ಕೊಳೋದಿ. ಏ ಇದ್ವು ಎಲ್ಲನ ಹಿಂಗೆ ಮಕ್ಕ ಪಕ್ಕ ತೊಳ್ಕೊಂಬಕ್ ತಕೊಂತೀವಲ್ಲ, ಅಲ್ಲೆಲ್ಲನ ಹೊರಗೆ ಬಿಟ್ಟಿರ್ತೀವಿ ಅಷ್ಟೇನಿ. ಹ್ಞೂ ಇರ್ತಾವ ನಮ್ಮ ಮನೆಯಾಗ ಮಸ್ತಾಗಿದಾವಮ್ಮ. ಏ ನೀನೇ ಸರಿ ಬಿಡು. ಹ್ಞೂ ನೀನೇ ಆತನ ಸೊಂಬು ಪಂಬು ತಾಮಕ್ಕೆ ಯೋಚನೆ ಮಾಡಲ್ಲ, ನಾವೇನೇ ಬಿಡತ್ತೆ ಎಂಥದ್ರಾಗನಾಗ್ಲಿ ಅಂತ ಹೇಳಿ ನಾವು ಸುಮ್ಮನಾಗ್ತೀವಿ, ನೀನೇನು ಹಂಗೇನಿಲ್ಲ ಅಲ್ಲೇನು ಜೇಕಯ್ಯ? ಏ ನಾನೇನಿಲ್ಲ, ಇಂಥವಕ್ಕೆಲ್ಲ ಹತ್ತು ರೂಪಾಯಿ ರಬ್ಬರ್ ಸೆಮ್ಗೆಲ್ಲ ಯಾರೇ ನಮಗೆಲ್ಲ ಅಚ್ಚುಕಟ್ಟಾಗಿರ್ಬೇಕು. ಹ್ಞೂ ಯಪ್ಪ ನನಗೆ ಒಂದೀಟು ಮಾಸಿದ್ರೆ ಸರ್ ಬರಲ್ಲ ತಾಯಿ, ಇಲ್ಲಾಂದ್ರೆ ಸೋಪ್ ತಗೊಂಡು ಡ್ರೆಸ್ ತಗೊಂಡು ತಿಕ್ಕ ಬಿಡ್ತೀನಿ. ಹ್ಞೂ ನಮ್ಗೆ ಹಂಗೆ ಇದೆ, ನಮಗೆ ತಿಕ್ಕ ತೊಳ್ಕೊಂಬಕ್ಕಾಗ್ಲಿಲ್ಲ, ಮಕ ತೊಳ್ಕೊಂಬಕ್ಕಾಗ್ಲೇಳು. ಹ್ಞೂ ಅಚ್ಚುಕಟ್ಟಾಗಿರ್ಬೇಕು. ಏನು ಜೇಕೈಂದ ಅಚ್ಚುಕಟ್ಟು ಹೇಳು. ಹ್ಞೂ ಬೋಲು ಅಚ್ಚುಕಟ್ಟು. ಎಂಥ ಸನಕ್ಕೆ ಶೊಂಬಾಗಲಿ, ಅವ್ರ ಮನೆಗಳ ಬಕೆಟ್ ಆಗಲಿ, ಎಂಥ ಸನಕ್ಕೆ ಬೆಳ್ಳು ಎಳಿತವೆ. ಹ್ಞೂ ಯಾವಾಗಲೂ ತಿಕ್ತಾನೆ ಇರ್ತಾಳೆ. ಹ್ಞೂ ಮತ್ತೆ ಸೋಪು ಸೋಪಿನ ಪುಡಿ ಹಾಕಿರಿ ಹೆಂಗೆ ಬೆಳ್ಳಗಾಗ್ತವೆ. ಹ್ಞೂ ಸೋಪು ಸೋಪಿನ ಪುಡಿ ಹಾಕಿ ಬೆಳ ತೊಳೆದಿಕ್ಕಮ್ಮ ಹೆಂಗಿರ್ತಾವ ಹಂಗೆ ಪಳ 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 ಅಂತವೆ.
ಯಮ್ಮವ್ ಸೊಂಬ್ ತಕಬ. ಹಾಂ, ನಾನು ಅಲ್ಲಿ ಮಕ ತೊಳ್ಕೊಂಬನ ಅಂತ ಸೆಮ್ ನೋಡ್ತಾ ಇದ್ದೀನಿ, ನೀನು ಇಲ್ಲಿಗೆ ಯಾಕೆ ತಕೊಂಬಂದಿದೀಯ? ಹಾಂ, ಆ ರಬ್ಬರ್ ಶೆಂಬ ಇಲ್ಗೆಲ್ಲ ಯಾಕೆ ತೋರಿಸ್ಕೊಂಡು ಓಡಾಡಕ್ಕೆ ತಂದಿದೀಯ? ತಾಂಬ ಇಲ್ಲಿ. ಹಾಂ, ನಾನು ಈಗಿನ ಹೊಸ ಸೆಮ್ ತಕೊಂಡ್ವಲ್ಲ, ಎಲ್ಲಿಕ್ಕಿವೆ ಅಂತ ಹೇಳಿ ಅಲ್ಲಿ ಪರದಾಡ್ತಾ ಇದ್ದೀನಿ. ಅಯ್ಯೋ ದೇವ್ರು, ಇಲ್ಲಿ ತಕೊಂಬಂದಿದೀಯ?
<laughs> ಏ ಜೇಕಯ್ಯ ತಾಂಡೋಗ, ಅವ್ರಿಗೆ ಮಕ ತೊಳ್ಕೊಬೇಕಂತೆ. ಥ ಹೋಗತ್ತ, ನೀನ್ ಬೈಸ್ಕೊಂಬಕ್ಕೆ ಅವ್ರಿಗೆ ಹೋಗ್ಬೇಕು. ಬಂದೆ ನಡಿ ಪಾಪ, ಬತ್ತೀನಿ ನಡಿ. ಹ್ಞೂ ಗೌರಮ್ಮ ತಾಂಪ್ನಿ ಎಂಬಳ ಅಕ್ಕಿ ಗೌರಮ್ಮ ತೋರ್ಸನಂತ ಹೋಗಿದ್ದೆ.
ಅಲ್ಲ, ನಾನು ಈಗ ನಾನು ಹೊಸದ ನಾ ಸೆಮ್ ತಕೊಂಡ್ಲು ನಮ್ಮ ಮನೆಯಾಗೆ ಎಲ್ಲಿಕ್ಕಿದ್ದಾಳೋ ಅಂತ ನಾನು ಅವಳ ಮೇಲೆ ರೇಗಾಡ್ತೀನಿ. ನೀನು ಕೇರ್ ಗುಂಟೆನೆ ಕೇರ್ ತೋರ್ಸಕ್ ತಗೊಂಡು ಇದ್ದೇನ? ತಗೊಂಬರಮ್ಮ ಮುಂದಾಗಿ, ನನ್ನ ಮಕ ತೊಳ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಬೇಕು.
ನಡಿ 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 ಬಂದೆ ನಡಿ ನಡಿ ಬಂದೆ ನಡಿ. ಏ ನಮ್ಮ ಹುಡುಗಗೆ ಹಂಗೆ ಮತ್ತೆ ಒಂದು ಈಟು ಎತೆ ಆಗಂಗಿಲ್ಲ, ಒಂದು ಈಟು ಇದಾಗಕ್ಕಿಲ್ಲ. ಹ್ಞೂ ರಪ್ಪ ಸಿಕ್ಬಿಡ್ಬೇಕು ನೋಡು, ಯಾಂದ್ರಾಗ ನಾ ತೊಳ್ಕೊಂಬ ನಂಬಲ್ಲ. ಹ್ಞೂ ಹೊಸ ತಾಂಡಲ್ಲ ನಮ್ಮಮ್ಮ ಹೊಸದ್ ಬೇಕು ಅಂತ ನಮ್ಮ ಹುಡುಗ.
ಅಲ್ಲ, ಅವರು ಸೆಂಬಿಲ್ಲ ಅಂತ ತಕೊಂಡವ್ರಿ. ಆ ಆ ಮಕ ತೊಳ್ಕೊಂಬಕ್ಕಂತ ಸೆಂಬ್ ತಗೊಂಡಿದೀವಿ ಈಗಿನಂತ ನೋಡ್ತಾ ಇದ್ದಾರೆ. <laughs> ಇದು ಇತ್ಲ ಕೇರ್ ಕೇರ್ ಗುಂಟೆ ಹಿಡ್ಕೊಂಡು ಓಡಾಡ್ತೈತಿ. ಹ್ಞೂ, ಸೆಂಬ್ ತಗೊಂಡಿದೀವಿ ಅಂತ. ಅದನ್ನೇನೇನು ಬೆಳ್ಳೆಲ್ಲ ಬಂಗಾರಲ್ಲ, ಆ ರಬ್ಬರ್ ಸೆಂಬ್ ಏನು ತೋರಿಸಿ ಎಲ್ಲರ ಮನೆಗೂ ಇರ್ತಾವಮ್ಮ. ಅವನೇನು ತೋರಿಸ್ಕೊಂಡು ಅಡ್ಡಾಡ್ಲಿಲ್ಲ ಅಂದ್ರೆ ಏ ನಾವು ಹೊಸ ತಾಂಡಿದೀವಿ, ನಾನು ತಾಂಡೆ ಅಂತ ಹೇಳಿ ತೋರಿಸ್ಕೊಂಡು ಓಡಾಡಕ್ಕೆ. ಹ್ಞೂ, ನಾನು ಹೊಸ ತಾಂಡಿದ್ನಿ ಎಂಬುದು ಗೊತ್ತಾಗದ್ ಬೇಡವೇನಿ ಗೌರಮ್ಮ? ಅವ್ ಮನೆ ಕಿಕ್ಕೊಂಡ್ರೆ ಯಾರು ಗೊತ್ತ ಯಾರಿಗೆ ಗೊತ್ತಾಗುತ್ತೆ ಹೇಳಿ? ಸೊಮ್ ತಾಂಡವಳೆ ಜಯಮ್ಮ ಅಂತೇಳಿ ಯಾರಿಗೆ ಗೊತ್ತಾಗ್ದಂಗೆ ಗೊತ್ತಾಗ ಗೊತ್ತಾಗದ್ ಬೇಡ್ವಿ. ಹ್ಞೂ, ಗೊತ್ತಾಗ್ಲಿ ಅಂತ ತೋರ್ಸದವು. ಹ್ಞೂ, ನಿನಗೆ ಗೊತ್ತಾಗಲ್ಲ ಸುಮ್ಕಿರು. ಅವ್ರದ್ದೊಂಥರ ನಿಂದೊಂಥರ. ನೀನು ಯಾತಂತಂದ್ರೆ ಒಳಕ್ಕೆ ಅಪ್ಪನಿಕ್ಕೆ ಅಂತೀಯ, ಅವ್ರು ಹಂಗಲ್ಲ. ಆ ಕೇರಿ ಈ ಕೇರಿ ಈ ಕೇರಿ ಎಲ್ಲ ಓಡಾಡ್ಬೇಕವು. ಓಡಾಡಿರೇನೆ ಅದು ತಾಂಡಿದ್ಕು ಸಾರ್ಥಕ. ಏ ಯಾತನ ತಂಬ್ಲಿ ಹಂಗೇನಿ, ಯಾತನ ತಂಬ್ಲಿ. ಹ್ಞೂ, ತರೋದು. ಹ್ಞೂ, ನೋಡ್ರಿ ಸೆನಕಿದವಿನಿ ತಾಂಡಿ ಈಗ ನಾನು ದುಡ್ಡು ಕೊಟ್ಟು. ಹ್ಞೂ, <laughs> ಯಾತನ ತಕೊಂಬ್ಲಳು. ಅವತ್ತಂಗೆ ಬಟ್ಟೆ ಉಜ್ಜ ಬ್ರೇಸ್ ತಕೊಂಡವಳೆ, ಅವತ್ತು ತೋರ್ಸಕ್ ಬಂದವಳೆ. ಗರಮ ನೋಡಿ ಸೆನಕೈತೇನೋ ಬಟ್ಟೆ ಉಜ್ಜ ಬ್ರೇಸ್ ನನಗೆ ಒಂದು ಈಟ್ ಸೌದಿದ್ರು ಉಜ್ಜ ಕಾಲ್ಕಣೆ ಬಟ್ಟೆ ಉಜ್ಜ ಬ್ರೇಸ್ ಎಲ್ಲ ಸೆನಕಿರ್ಬೇಕು ನನಗೆ ಅಂತಿದ್ಲ. ಈ ಜೇಕ ನೀನೇ ಸನಿ ಅಂತ ಹಂಗಂದೊಟ್ಟು ಇನ್ನ ಜೋರು. ಹ್ಞೂ, ಯಾತನ ತಕೊಂಬ್ಲೆ ಹಂಗೇನಿ. <laughs> ಅವತ್ತೊಂದು ಸ್ಟೀಲ್ ಬ್ರೇಸ್ ಅಂತ ಅಂಡವಳಿ, ಆವತ್ತು ಹಂಗೆ ಕಣಿ. ಹ್ಞೂ, ಆ ಬ್ರೇಸನ್ನಂತೂ ಯೋಸ್ ಮನೆಗೆ ಓಡಾಡ್ತಾ ಕಣೆ, ಮೂರು ದಿನ ತಕ ಓಡಾಡ್ ಓಡಾಡ್ತು. ಹ್ಞೂ, ಏ ನೋಡಿ ಈಗ ನಾವು ತಕೊಂಡ್ವಿ, ಎಂಥ ಸೆನಕೈತಿ ಎಂಥ ಸೆನಕೈತಿ ಅಂತ ಮೂರು ಮನೆ ತೋರ್ಸೇಳೆ ನಮ್ಮ. ಮೂರು ದಿನ ಮೂರು ಮನೆಗಂಪ್ನಿ ಮೂರು ದಿನ ಆ ಕೆರೆಕೆಲ್ಲ ಹೋಗಿತ್ತು ಬೇಸನ್ನ ಐನೂರು ರೂಪಾಯಿ ಕೊಟ್ಟೊಂದು ದೊಡ್ಡದೊಂದು ತಾಂಡವಳಿ ಎಲ್ಲನ ಯಾವ್ದೋ ದುಡ್ಡು ಬಂದಿತ್ತಂತೆ, ಅದಕ್ಕೆ ತಕೊಂಡವಳಿ. ಅದನ್ನ ಈಗಳಮ್ಮ ಆ ಕೆರೆ ಕನ ಹೋಗಿತ್ತು, ಕೆಳಗಳು ಕೆರೆ ಕನನ. ಓಯಪ್ಪ, ಹತ್ತು ರೂಪಾಯಿ ರಬ್ಬರ್ ಶೆಂಬೆನೇ ಹಿಂಗೆ ತೋರಿಸ್ಕೊಂಡು ಓಡಾಡ್ತಾಳೆ. ಹತ್ತು ಇಪ್ಪತ್ತು ರೂಪಾಯಿ ರಬ್ಬರ್ ಶೆಂಬ ನೀನು ಐನೂರು ರೂಪಾಯಿ ಕೊಡ್ತಾಂಡಿರೋದ ಸಿಲ್ವರ್ ಬ್ರೇಸ್ ಅಂತ ತೋರಿಸ್ತಂಗಿರ್ತಾಳೆ, ಇಡೀ ಊರೇ ತೋರಿಸ್ತಾಳೆ ಅವಳು. ಏ ಯಾತನ ಒಂದು ಗ್ರಾಮ ಎರಡು ಗ್ರಾಮ್ ಬಂಗಾರ ತರಬೇಕು, ಇನ್ನು ಹೆಂಗೆ ತೋರಿಸ್ತಾಳಮ್ಮ? ಇನ್ನು ಮಗ್ಳಗಳು ಊರಿಗೆ ಹೋಗಿ ಏನಂತ ತೋರಿಸಿರು ತೋರಿಸಿದ್ಲೆ ಕಾಣಿ <laughs> ಲಸ್ಮಕ್ಕಯ್ಯ. ಹಾಂ, ರಬ್ಬರ್ ಸೆಂಬೆನೇ ಮೂರು ಕೇರಿ ಓಡಾಡುತ್ತಿ, ಸಿಲ್ವರ್ ಬ್ರೇಸನ್ನು ಇಡೀ ಊರಾಗೇನೆ ಆ ಕೇರಿ ಈ ಕೇರಿ ಓಡಾಡುತ್ತಿ. ಹಾಂ, ಏನೋ ಒಂದು ಗ್ರಾಮ್ ಎರಡು ಗ್ರಾಮ್ ಬಂಗಾರನ ಬೆಳ್ಳಿನ ತಂದ್ರಿ ಇನ್ನು ಹೆಂಗೆ ತೋರಿಸ್ಬೋದು ಅಮ್ಮಂಗಾಗುತ್ತೆ ನನಗೆ. ಸದ್ಯಕ್ಕಿನ್ನ ಯಾತು ತಂದಿಲ್ಲ ಬಂಗಾರದವ, ತಂದ್ರೆ ತೋರಿಸ್ತಾಳೆ ಅವಳು. ಹ್ಞೂ, ಹೋಗ್ತಾಳೆ ಮಗ್ಳೂರಕ್ಕೂ ಹಂಗೆ ಯಾವ ಇನ್ನ ಊರ ಇದ್ದಾವೆ ಅವೆಲ್ಲನ ಎಲ್ಲ ತೋರಿಸ್ಕೊಂಡ್ ಬತ್ತಾಳೆ ಮಗ್ಳೂರಕ್ಕೆ. ನಾವು ಬಂಗಾರ ತಂದ್ವಿ, ನಾವು ಇಷ್ಟು ತಂದ್ವಿ ಅಷ್ಟು ತಂದ್ವಿ ಅಂತ ಏನೋ ತೋರಿಸ್ಕೊಂಬರಕ್ಕೆ ಹೋಗ್ತಾಳೆ. ಹ್ಞೂ ಕಣೆ, ಯಾತನ ಒಂದು ಜೊತೆ ಕಾಲ್ ಚೈನನ ಯಾತನ ತೋರಬೇಕು. ಹ್ಞೂ, ಅವನ್ ಹೆಂಗೆ ತೋರಿಸ್ತಾಳಪ್ಪ ಮಂಗಾಗುತ್ತಲ್ವಿ? ಏ ನೋಡ್ಬೇಕು ಅವಾಗ ಎಲ್ಲ ನಾವೇ ಕಣ್ಣು ಮುಚ್ಕೋಬೇಕು. ಹ್ಞೂ, ಏನು ಹಂಗೇನಿ ಅಯ್ಯಪ್ಪ, ಬೆಳ್ಳಿನ ಬಂಗಾರ ತಂದ್ರೆ ನೋಡ್ಬೇಕಿನ್ನ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ನಮ್ಮ ಕೇರಿಗೆ ಜಯಮ್ಮ ರಬ್ಬರ್ ಸಿಮ್ ತಾಂಡವಳಿ ಹತ್ತು ರೂಪಾಯಿದೊಂದ, ಅದನ್ನ ಮೂರು ಕೇರಿ ಓಡಾಡ್ಸಿಳು. ಹ್ಞೂ, ರಬ್ಬರ್ ಸಿಮ್ ತಾಂಡೈದ್ನಿ ಅಂತ ಗೌರಮ್ಮನ ಕೇರಿ ಆತು, ಮಂಜಕ್ಕನ ಕೇರಿ ಆತು, ಶಾಂತಮ್ಮನ ಕೇರಿ ಆತು. ಹ್ಞೂ, ನಮಗೆ ತೋರ್ಸಿಳು ರಬ್ಬರ್ ಶೆಂಬ. ಹ್ಞೂ, ಅವತ್ತು ಸಿಲ್ವರ್ ಬ್ರೇಸ್ ಅಂತ ತಾಂಡಿದ್ಲಂತ ಐನೂರು ರೂಪಾಯಿ ಕೊಟ್ಟು ಅದು ಮೂರು ಮೂರು ಕೇರಿ ಓಡಾಡ್ತಂತೆ. ಹ್ಞೂ, ಆ ಕಡೆ ಕೆಳಾಗ್ಲು ಕೆರೆ ಕೆನ ಹೋಗಿತ್ತಂತಿ. ಹ್ಞೂ, ಇನ್ನು ಬಂಗಾರ ಬೆಳ್ಳಿ ತಂಡ್ರಿ ನ್ಯಾಪಟಿ ತೋರಿಸ್ಬೋದು ಮಂಗಾಗೈತಿ. ರಬ್ಬರ್ ಚೆಂಬೇನೇ ಮೂರು ಮೂರು ಕೇರಿ ಓತಲ್ಲ. ಹಾಂ, ಇನ್ನು ಬೆಳ್ಳಿ ಬಂಗಾರ ಇನ್ನು ಯೋಸ್ ಮೊಗ್ಲಗಳು ಊರಕ್ಕನ ಹೋಗ್ಬೋದೇ ಅಂತ ನಾವು <laughs> ಮಾತಾಡ್ತಾ ಇದೀವಿ ಕೆರೆಗಳರ ಹೆಂಗಸ್ರು. ಹ್ಞೂ, <laughs> ನಿಮ್ಮೂರಾಗು ಯಾರನ ಇಂಥ ವಿಚಿತ್ರ ಹೆಂಗಸ್ರು ಇದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.